Hello ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋ ನಾನು ಶುರು ಮಾಡ್ತೀನಿ. ಮೊದಲನೇದಾಗಿ welcome back to my YouTube channel. ಆ ಧನ್ಯವಾದ ಅಂತ ಹೇಳ್ತೀನಿ ನಾನು ಎಲ್ರಿಗೂ. ಯಾಕೆ ಧನ್ಯವಾದ ಅಂತ ಅಂದ್ರೆ ಹಂಡ್ರೆಡ್ ಪ್ಲಸ್ ಫ್ಯಾಮಿಲಿ ಕಂಪ್ಲೀಟ್ ಆಗಿದ್ದೀರಾ, ತುಂಬಾನೇ ಖುಷಿ ಆಗ್ತಿದೆ. ಇದು ಗಣೇಶ ಹಬ್ಬದ್ದು ನೆಕ್ಸ್ಟ್ ಡೇ ವ್ಲಾಗ್, ಅಂದ್ರೆ ಸಂಡೇ ವ್ಲಾಗ್ ಇದು ಕಂಟಿನ್ಯೂಯೇಷನ್ ನಾನು ಮಾಡ್ತಾ ಇದ್ದೀನಿ. ಇದು ಆ ನಮ್ಮ ಮನೇಲಿ ಗಣೇಶ ಕೂರ್ಸಿದೀವಿ ಅಂತ ನಾ ಹೇಳ್ದೆ ಅಲ್ವಾ. ಗಣೇಶನ್ನ ಆ ಬಿಡಕ್ ಹೋಗ್ಬೇಕಿತ್ತು. ಆ ಹೇಳಿದ್ದೆ ನಾನು, ನಾವು ಮಣ್ಣಿನ ಗಣೇಶನೇ ಕೂರ್ಸೋದು, ಕಲರ್ ಗಣೇಶ ಏನು ಕೂರ್ಸೋದಿಲ್ಲ ಅಂತ ಅನ್ಬಿಟ್ಟು. ಸೊ ಅದಕ್ಕೆ ಅದ್ರದ್ದೇ ಆದಂತಹ ಪೂಜೆಗಳೆಲ್ಲ ಮಾಡ್ತಾ ಇದ್ರು ನಮ್ಮ ಮಾವ, ನಮ್ಮ ಮನೆಯವರು, ಆ ನನ್ನ ಮೈದ. ಗಣೇಶನ್ನ ಅಲ್ಲಿ ನೀರಿಗೆ ಬಿಡಕ್ ಹೋಗಿದ್ರು. ಹ್ಮ್ ಏನು ಅಂತ ಅಂದ್ರೆ ಫೋಟೋ ತೆಗಿಯಂಗಿಲ್ಲ ಆಕ್ಚುಲಿ, ಯಾಕೆಂದ್ರೆ ಅದು ಮನೆ ದೇವ್ರ ಮನೆ ದೇವ್ರು ಅಂತ ಅನ್ನೋದಕ್ಕಿಂತ ಮನೆಗೆ ಅದೊಂದು ಇದನ್ನ ನಾವು ಮಾಡ್ತೀವಿ ಅಂತ ಅಂದ್ರೆ ಆತರ ಎಲ್ಲ ವಿಡಿಯೋ ಮಾಡೋದು, ಫೋಟೋ ಮಾಡೋದು ಅದೆಲ್ಲ ಸರಿ ಹೋಗೋದಿಲ್ಲ. ಸೊ ಅದಕ್ಕೆ ನಾನು ವಿಡಿಯೋ ಫೋಟೋ ಏನು ಮಾಡಕ್ ಹೋಗಿಲ್ಲ. ಇನ್ನು ಮನೇನ ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ಇದು ಬಂದು ಹಾಲ್. ಅಲ್ಲಿ ಫಸ್ಟ್ ಅಲ್ಲಿ ಇರೋದೇ ನಮ್ ರೂಮು, ಅಲ್ಲಿರೋದು ಅತ್ತೆ ಮಾವನ್ ರೂಮು. ಈ ಕಡೆ ಶೋಕೇಶ್ ಹತ್ರ ಇರೋದು ಆ ನಮ್ಮ ಮೈದನ್ ರೂಮು. ಇನ್ನು ನಮ್ಮ ಮನೆಯವ್ರದ್ದು ಫೋಟೋ ಇದು. ನಾವು ತಿಂಡಿ ಎಲ್ಲ ಮಾಡಿದ್ದಾಯ್ತು. ಮಧ್ಯಾಹ್ನ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಎಲ್ಲಿಗೆ ಅಂತ ಗೊತ್ತಿರ್ಲಿಲ್ಲ. ಹಾಗೆ ಊಟಕ್ಕೂ ಹೋಗೋಣ, ಆಮೇಲೆ ಸ್ವಲ್ಪ ಹೊರಗಡೆ ನೋಡೋಣ. ಯಾಕೆಂದ್ರೆ ಮಡಿಕೇರಿ ವ್ಯೂ ಅಂತ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಗೊತ್ತಿರುತ್ತೆ ಮಡಿಕೇರಿಲಿ ಇರೋರ್ಗೆ, ಮತ್ತೆ ಟ್ರಿಪ್ ಕೂಡ ಬಂದಿರೋರ್ಗೆ. ಆ ನನ್ಗೆ ಈ ತರ ಎಲ್ಲ ಓಡಾಡ್ಬೇಕು, ಟ್ರಾವೆಲ್ ಮಾಡೋದಂದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಆ ಬೈಕ್ ಅಲ್ಲಿ ಬೇಕಾದ್ರೆ ಎಷ್ಟ್ ದೂರ ಬೇಕಾದ್ರೂ ಹೋಗ್ಬಿಡ್ಬೋದು, ಆದ್ರೆ ನನ್ಗೆ ಕಾರು, ಬಸ್ಸು ಇದೆಲ್ಲ ಜರ್ನಿ ಅಂದ್ರೇನೆ ನನ್ಗೆ ದೂರ. ಇನ್ನು ಬೇರೆ ಟೈಮಲ್ಲಿ ಎಲ್ಲಾರ ಟ್ರಾವೆಲ್ ಮಾಡ್ಬೇಕು ಅಂತ ಅಂದ್ರೆ ಇನ್ನ ಹೇಗಾಗುತ್ತೋ ನನ್ ಕತೆ ಗೊತ್ತಿಲ್ಲ, ನೋಡ್ಬೇಕು. ಹ್ಮ್ ನೋಡಿ ಆಚೆ ವ್ಯೂ ಹೇಗಿದೆ ಅಂತ ಆಮೇಲೆ ಮಾತಾಡೋಣ.
ಇನ್ನು ಹೀಗೆ ರಾಜಾ ಸೀಟ್ ರೋಡ್ ಅದ್ರ ಮುಂದೆ ನಾವು ಹೋಗುವಾಗ ಇಲ್ಲೊಂದು ಸ್ಟ್ಯಾಚ್ಯೂ ಇತ್ತು. ಇವ್ರ ಹೆಸರು ಜನ್ ಜನರಲ್ ತಿಮ್ಮಯ್ಯ ಅಂತ, ಒಬ್ಬೊಬ್ರು ಕರ್ನಲ್ ತಿಮ್ಮಯ್ಯ ಅಂತ ಹೇಳ್ತಾರೆ. ಅವರು ಆಕ್ಚುಲಿ ಮಿಲಿಟರಿ ಆಫೀಸರ್ ಅಂತ ಹೇಳ್ತಾರೆ. ನನಗೆ ಕ್ಲಾರಿಟಿ ಗೊತ್ತಿಲ್ಲ ಅವ್ರ ಬಗ್ಗೆ ಸರಿಯಾಗಿ, ಸೊ ಗೊತ್ತಿಲ್ದಿರ ಮಾತಾಡಕ್ ಹೋಗ್ಬಾರ್ದು. ನೆಕ್ಸ್ಟ್ ಟೈಮ್ ಬೇಕಿದ್ರೆ ನಾನು ಅದ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ಹೇಳ್ತೀನಿ ನಿಮ್ಗೆ. ಹಾಗೆ ಆನ್ the way ಊಟ ಎಲ್ಲ ಆಯ್ತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು, ಹಾಗಾಗಿ ವಿಡಿಯೋಸ್ ಏನು ಮಾಡ್ಲಿಲ್ಲ. ಆ ಬಿರಿಯಾನಿ ತಿಂದ್ವಿ, ಕಬಾಬ್ ತಿನ್ಕೊಂಡು ನೆಕ್ಸ್ಟ್ ಫಿಶ್ ಫ್ರೈ ತಿಂದ್ವಿ. ಸಾರಿ, ಫಿಶ್ ಫ್ರೈ ಸಿಗ್ಲಿಲ್ಲ ಅಲ್ಲಿ. ನಮ್ಮ ಮನೆಯವ್ರು ಕುಷ್ಕ ಮತ್ತೆ ಕಬಾಬ್ ತಿಂದ್ರು, ನಾನು ಮಟನ್ ಬಿರಿಯಾನಿ ತಿಂದೆ. ಹಾಗೆ ಹೋಗ್ತಾ ಇನ್ನೊಂದ್ ಸ್ವಲ್ಪ ಹೊತ್ತಾಯ್ತು, ಒಂದು ನಾಲ್ಕು ಗಂಟೆ ಹತ್ತತ್ರ ಆಯ್ತು. ಆ ಇಲ್ಲಿ ಮಡಿಕೇರಿಲಿ ಫೇಮಸ್ ಅಲ್ವಾ ಕಾಫಿ ಅಂತ ಅಂದ್ರೆ, ಕಾಫಿ ಕುಡಿದ್ಬಿಟ್ಟು ಹಾಗೆ ನನ್ಗೆ ಹೋಮ್ ಮೇಡ್ ಚಾಕ್ಲೇಟ್ ಬೇಕು ಅಂತ ನಾನು ಹೇಳಿದ್ದೆ, ಅದನ್ನು ಕೊಡಿಸ್ತೀನಿ ಅಂತ ಅಂದಿದ್ರು. ಆ ಸೊ ಬಂದ್ವಿ. ಆನ್ the way ಅಲ್ಲೇ ಹೋಗ್ತಾ ನಾನು ನಿಮ್ಗೆ ಹೋದ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಅಂತ ಅನ್ಕೊಳ್ತೀನಿ ನಾನು. ಆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮೂರ್ತಿ ತರನೇ ಸೇಮು ಗಣೇಶನ್ ವಿಗ್ರಹ ಮಾಡಿದ್ರು. ಇಲ್ಲಿ ಇಲ್ಲಿ ಈ ಗಣೇಶನ್ ಬಂದ್ಬಿಟ್ಟು ಇಪ್ಪತ್ತೊಂದರಿಂದ ಇಪ್ಪತ್ತೈದು ದಿನದವರೆಗೂ ಏನೋ ಇಡ್ತಾರಂತೆ. ಇಲ್ಲಿ ಪ್ರತಿ ಸತಿನೂ ಅಷ್ಟೇ ನಮ್ಮ ಮನೆಯವ್ರು ಹೇಳಿದ್ದು ವೆರೈಟಿ ವೆರೈಟಿ ತರ ಗಣೇಶ ಮಾಡ್ತಾರಂತೆ. ಆಕ್ಚುಲಿ ಇದು ಮಾಡಿಸ್ಬಿಟ್ಟು ಅವರು ಹೀಗೆ ಬೇಕು ಅಂತ ಹೇಳಿ ತರ್ಸೋದಂತೆ. ಅಲ್ಲಿ ಒಬ್ರು ಪಕ್ಕದಲ್ಲಿ ಮನೆ ಇತ್ತು, ಅವ್ರನ್ನ ನಾವು ಕೇಳಿದ್ವಿ. ಅವ್ರು ಯಾವಾಗ್ಲೂ ಅಷ್ಟೇ ಅಂತೆ, ವೆರೈಟಿ ವೆರೈಟಿ ತರ ಎಲೆಲಿ ಮಾಡಿಸ್ಬಿಟ್ಟು ಗಣೇಶ ತರ್ಸೋದು, ಮತ್ತೆ ಈ ತರ ರಾಮ ಮಂದಿರದ್ದು ಆ ತರ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಆಮೇಲೆ ಅಲ್ಲೇ ಕಾಫಿ ಶಾಪ್ ನ ಹೇಳಿದ್ವಲ್ಲ, ಕಾಫಿ ಶಾಪಿಗೆ ಬಂದ್ವಿ. ಹಿಂದೆ ಬ್ಯಾಕ್ ಗ್ರೌಂಡ್ ವ್ಯೂ ಮಾತ್ರ ಸೂಪರ್ ಆಗಿತ್ತು ಮಾತ್ರ. ಆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಇದು ಕಾಫಿ. ನೆಕ್ಸ್ಟ್ ಕಾಫಿ ಶಾಪ್ ಪಕ್ಕದಲ್ಲೇನೆ home made chocolates, home made products, ಮತ್ತೆ ಹೋಮ್ ಮೇಡ್ spices, ಆ ಏನ ಏನ್ ಹೇಳ್ಬೋದು ಬೇರೆ ಊದ್ಬತ್ತಿ ಆಗಿರ್ಬೋದು, ಆ ಈ ಫೇಸ್ ಪ್ಯಾಕ್ ಗಳಾಗಿರ್ಬೋದು ಎಲ್ಲ ಕೂಡ ಇತ್ತು. ನಾನು ಅವ್ರನ್ನ ಕೇಳ್ದೆ, ಬ್ರೋ ಒಂದು ವಿಡಿಯೋ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಶೋರ್ ಮೇಡಮ್ ನೀವು ಮಾಡಿ ಅಂತ ಹೇಳಿದ್ರು. ನೋಡ್ಬೋದು ಇಲ್ಲಿ ಕೆಳಗಡೆ ಹೋಮ್ ಮೇಡ್ ಸೋಪ್ಸು, ಊದ್ಬತ್ತಿ ಅಂಡ್ ಪ್ರಾಡಕ್ಟ್ಸ್ ಗಳು ಬಂದ್ಬಿಟ್ಟು ಫೇಸ್ ಪ್ಯಾಕ್ ಆಗಿರ್ಬೋದು, ಆಲೋವೆರಾ ಜೆಲ್ ಆಗಿರ್ಬೋದು, ಮುಲ್ತಾನಿ ಮಿಂಟಿ ಅದು, ಅದಾದ್ಮೇಲೆ ಆ ನಮ್ಗೆ ಈ ಟೂರಿಸ್ಟ್ ಅವ್ರಿಗೆ ಬಂದ್ರೆ ಇದೆಲ್ಲ ತುಂಬಾನೇ ಯೂಸ್ ಆಗುತ್ತೆ. ತುಂಬಾ ಜನ ಟೂರಿಸ್ಟ್ ಬಂದು ಇಲ್ಲಿ ತಗೊಂಡ್ ಹೋಗ್ತಾರೆ. ಕಾಫಿ ಪೌಡರು, ನೆಕ್ಸ್ಟ್ ಇದೆಲ್ಲ ಬಂದ್ಬಿಟ್ಟು ರ್ಯಾಕ್ ಬಂದು spices, ಉಪ್ಪಿನಕಾಯಿ. ನೆಕ್ಸ್ಟ್ ಈ ರ್ಯಾಕ್ ಬಂದ್ಬಿಟ್ಟು chocolates ಗಳು. ನೀವ್ ಯಾರಿಗಾರ ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತ ಅಂದ್ರು ಈ chocolates ಗಳು ತುಂಬಾನೇ ಚೆನ್ನಾಗಿತ್ತು. ನಾನು ಕೂಡ ಒಂದ್ ತಗೊಂಡಿದ್ದೀನಿ. ಆ ಇಲ್ಲಿ ನಮ್ ಪಕ್ಕದ ಮನೆಗೆ ತಗೊಂಡ್ಬಿಟ್ಟು ಇಲ್ಲಿಂದ ಇಲ್ಲೇ ಬಿಟ್ಬಿಟ್ ಬಂದಿದ್ದಾರೆ ನಮ್ಮ ಮನೆಯವರು. ನೆಕ್ಸ್ಟ್ ಯುಕ್ತನ್ಗ ಆಲ್ರೆಡಿ ಅವಳು ಎರಡ್ ಚಾಕ್ಲೇಟ್ ಟೇಸ್ಟ್ ಮಾಡಿದ್ಲು. ನಾನ್ ಬಂದು ಈ ಚಾಕ್ಲೇಟ್ ತಗೊಂಡಿದ್ದು ನೋಡಿ. ಸಣ್ಣದಾಗಿ ಮಳೆ ಉದ್ರಕ್ಕೆ ಸ್ಟಾರ್ಟ್ ಆಗೋಯ್ತು. ಅದು ಸಣ್ಣ ಸಣ್ಣದ್ರಿಂದ ಜೋರಾಗಿ ಉದ್ರಕ್ ಸ್ಟಾರ್ಟ್ ಆಗೋಯ್ತು. ನಾವು ಅರ್ಧ ಗಂಟೆ ಅಲ್ಲೇ ಆ ಚಾಕ್ಲೇಟ್ ಅಂಗಡಿ ಮುಂದೆನೆ ವೇಟ್ ಮಾಡ್ಕೊಂಡ್ ನಿಂತಿದ್ವಿ. ಆ ಆಮೇಲೆ ಹೊರಟ್ವಿ, ಇಲ್ಲ ಇನ್ನ ಜಾಸ್ತಿ ಆಗಿ ಹೋಗ್ಬಿಟ್ರೆ ಮನೆಗ್ ಹೋಗಕ್ ಆಗತ್ತಿಲ್ಲ, ಇನ್ನು ಇಲ್ಲೇ ಇರ್ಬೇಕು ಅಂತ ಅಂದ್ಬಿಟ್ಟು. ಮಡಿಕೇರಿಲಿ ಗೊತ್ತಲ್ಲ, ಮಳೆ ಬರ್ತಾನೆ ಇರುತ್ತೆ ಬರ್ತಾನೆ ಇರುತ್ತೆ ಅಲ್ಲಿ. ಈ ಸತಿ ಮಾತ್ರ ಸಿಕ್ಕಾಪಟ್ಟೆ ಮಳೆ ಇತ್ತು ಅಲ್ಲಿ ನಾವು ಹೋಗಿದ್ದಾಗ. ಆ ಇಲ್ಲಿ ಅದು ಒಂಥರ ವೆದರ್ ತುಂಬಾನೇ ಚೆನ್ನಾಗಿತ್ತು. ಆ ಹೊರಟ್ವಿ ಮನೆಗೆ ನಾವು. ಇದು ನಮ್ಮ ಮನೆಗೂ ಇನ್ನೊಂದ್ ಸ್ವಲ್ಪ ದೂರದಲ್ಲಿ ಹೀಗೆ ಎಲ್ಲಾ ಬಿಲ್ಡಿಂಗ್ಸ್ ಎಲ್ಲ ಓಪನ್ ಮಾಡ್ಬಿಟ್ಟಿದ್ರು ಅಷ್ಟು ಬೇಗ. ಅಲ್ಲಿ ವ್ಯೂ ಇನ್ನೂ ಚೆನ್ನಾಗ್ ಕಾಣಿಸೋದು, ಬಿಲ್ಡಿಂಗ್ಸ್ ಆಗಿರೋದ್ರಿಂದ ಕಾಣ್ತಾನೆ ಇಲ್ಲ.